ಇದ್ರದ್ದು ಮಾಡ್ತಾ ಇಲ್ಲ, ಸೊ ಇದ್ರದ್ದು ಮಾಡ್ತಾ ಇದ್ದೀನಿ. ಮೂರು ಜನ ಕಂಫರ್ಟಬಲ್ ಆಗಿ ಕುತ್ಕೋಬೋದು. ಹಾರ್ನ್ ಒಂದು ರೇಂಜಿಗೆ ಚೆನ್ನಾಗಿದೆ. ನೀವು ಹೆಡ್ಲೈಟ್ ಆನ್ ಮಾಡಿದಾಗ ಇದರಲ್ಲಿರೋ LED indicator of ಆಗುತ್ತೆ. So hi friends, welcome back to my YouTube channel. So ಇವತ್ತು ವಿಡಿಯೋ ಇದ್ರದ್ದು ಮಾಡ್ತಾ ಇಲ್ಲ, ಸೊ ಇದ್ರದ್ದು ಮಾಡ್ತಾ ಇದ್ದೀನಿ. ಸೊ ಇದು ಆ್ಯಕ್ಚುಲಿ ನಮ್ಮದೇ ಗಾಡಿ, ತೊಗೊಳೋ ಪ್ಲ್ಯಾನೇ ಇರಲಿಲ್ಲ. ನಿನ್ನೆ ಹಬ್ಬ ಇದ್ದಿದ್ದರಿಂದ ಇದ್ದಕ್ಕಿದ್ದಂಗೆ ಪ್ಲ್ಯಾನ್ ಆಗಿ 10 ನಿಮಿಷದಲ್ಲಿ ಡಿಸೈಡ್ ಮಾಡಿ ಹೋಗಿ ಗಾಡಿ ತಂದಿರೋದು, ತೊಗೊಂಬರ್ಬೇಕು ಅಂತ. ಸೊ ಇದು ಬಂದ್ಬಿಟ್ಟು ರೇಡಿಯಾನ್ DG dual tone. ಬ್ಯಾಂಗ್ಳೂರಲ್ಲಿ ಇದ್ರ ಆನ್ ರೋಡ್ ಕಾಸ್ಟ್ ಬಂದ್ಬಿಟ್ಟು 98,000 ಇದೆ, GST price ಕಮ್ಮಿ ಆದಮೇಲೆ. ನೋಡಿ ನಮ್ಮನೆ ಗುಂಡ ಮಾಡ್ತಾ ಇರೋದು. ನಮ್ಮಪ್ಪ ಬಂದ ತಕ್ಷಣ ಅವ್ನಿಗೆ ಆ್ಯಕ್ಚುಲಿ ಈ ಗಾಡಿ ಬಂದಾಗ ಗೊತ್ತಾಗಲ್ಲ, ಹೊಸ ಗಾಡಿ ಸೌಂಡ್ ಇನ್ನೂ ಅವ್ನಿಗೆ ಗೊತ್ತಿಲ್ಲ. ಸ್ಟ್ಯಾಂಡ್ ಹಾಕ್ಕಂದೆ ಬಂದಿಯಲ್ಲ ನೋಡಿ ಹೆಂಗೆ ಆಡ್ತಾನೆ ನಮ್ಮಪ್ಪ ಬಂದರೆ. ಏನೋ ತಂದವ್ರೆ ಅಂತ ಹಂಗೆ ಆಡೋದು. ನಾವಿನ್ನು ಈ ಗಾಡಿ ಇಂಜಿನ್ ಬಗ್ಗೆ ಮಾತಾಡೋದಾದರೆ 110 cc 4 stroke single cylinder engine ಆಗಿರುತ್ತೆ. ಇದು 8.08 PS ಅಷ್ಟು ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಆ್ಯಂಡ್ 8.7 Nm torque ಇರುತ್ತೆ. 10 ಲೀಟರ್ನ ಫ್ಯೂಲ್ ಟ್ಯಾಂಕ್ ಬರುತ್ತೆ. ಆ್ಯಾವ್ರೇಜ್ ಆಗಿ 65ರಿಂದ 70 ಕಿಲೋಮೀಟ್ರ್, 70 ಕನ್ಫರ್ಮಾಗಿ ಕೊಡುತ್ತೆ. ಸೊ 70 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂದರೆ ಒಂದು ಫುಲ್ ಟ್ಯಾಂಕಲ್ಲಿ 700 ಕಿಲೋಮೀಟರ್ ನಾವು ರೀಚ್ ಔಟ್ ಆಗ್ಬೋದು ಈ ಗಾಡೀಲಿ. ನಮ್ಮೂರಿಂದ ಬೆಂಗಳೂರಿಗೆ ಹೋಗ್ಬಿಟ್ಟು ಬಂದ್ಬಿಡ್ಬೋದು. ಫ್ರಂಟಲ್ಲಿ ಬಂದು ಆಯಿಲ್ ಡ್ಯಾಂಪ್ಡ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ಸ್ ಬರುತ್ತೆ ಆ್ಯಂಡ್ ಹಾಗೇನೆ ಹಿಂದ್ಗಡೆದು ಸ್ಪ್ರಿಂಗ್ ಸಸ್ಪೆನ್ಷನ್ಸ್ ಬರುತ್ತೆ ವಿತ್ 5 ಸ್ಟೆಪ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದರಲ್ಲಿ ಬರೋದು ನಿಮಗೆ. ಮತ್ತು ಸಿಂಕ್ರನೈಸ್ಡ್ ಬ್ರೇಕಿಂಗ್ ಸಿಸ್ಟಮ್, ಇದು TVS ಅವರ ಬೆಸ್ಟ್ ಬ್ರೇಕಿಂಗ್ ಸಿಸ್ಟಮ್ ಅಂತಲೇ ಹೇಳ್ಬೋದು. ಸಿಂಕ್ರನೈಸ್ಡ್ ಬ್ರೇಕಿಂಗ್ ಸಿಸ್ಟಮ್ ಇರೋದ್ರಿಂದ ನೀವು ಒಂದು ಬ್ರೇಕ್ ಅಪ್ಲೈ ಮಾಡೋದ್ರಿಂದ ಎರಡೂ ಬ್ರೇಕ್ ಅಪ್ಲೈ ಆಗುತ್ತೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಬ್ರೇಕ್ ಎರಡೂ ಕೂಡ ಅಪ್ಲೈ ಆಗುತ್ತೆ. ಫ್ರಂಟಲ್ಲಿ ಬಂದು 130 mmನ ಡ್ರಮ್ ಬ್ರೇಕ್ ಇದೆ. ಫ್ರಂಟಲ್ಲಿ 130 mmನ ಡ್ರಮ್ ಬ್ರೇಕ್ ಇದೆ. ಮತ್ತು ರೇರಲ್ಲಿ ನಿಮಗೆ 110 mmನ ರೇರಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ. ಸೊ ನಿಮ್ಗೆ ಹೇಳಿದ್ನಲ್ವಾ SBT ಅಂತ, ಸಿಂಕ್ರನೈಸ್ಡ್ ಬ್ರೇಕಿಂಗ್ ಟೆಕ್ನಾಲಜಿ ಈ ಗಾಡೀಲಿದೆ. ಸೊ 4 ಸ್ಪೀಡ್ ಟ್ರಾನ್ಸಾಕ್ಷನ್ ಬರೋದು ನಿಮಗೆ ಗಾಡಿ ಇದು. 4 ಗೇರ್ಸ್ ಬರುತ್ತೆ ಈ ಗಾಡೀಲಿ. ಹಾಗೇನೆ premium 5 spokes alloy wheels ಬರೋದು ನಿಮಗೆ ಈ ಗಾಡೀಲಿ. ಟ್ಯೂಬ್ಲೆಸ್ ಟೈರ್ಸ್ ಬರುತ್ತೆ ನಿಮಗೆ. ಫ್ರಂಟಲ್ಲಿ LED DRLs ಕೊಟ್ಟಿದ್ದಾರೆ. ಹಾಗೇನೆ ಹ್ಯಾಲೋಜಿನ್ ಹೆಡ್ಲ್ಯಾಂಪ್ಸ್ ಬರುತ್ತೆ. ಸೊ ಪವರ್ ಒಂದು ರೇಂಜಿಗೆ ಓಕೆ ಆಗ ಅನಿಸುತ್ತೆ. ಸೊ ಫ್ರಂಟ್ ಲುಕ್ ನೋಡಿ ಈ ಥರ ಬರುತ್ತೆ. ಈ ಗಾಡಿ ಸೀಟ್ ಎಷ್ಟು ಉದ್ದ ಇದೆ ಅಂದರೆ 3 ಜನ ಕಂಫರ್ಟಬಲ್ ಆಗಿ ಕುತ್ಕೋಬೋದು. 3 ಜನ ಹೋಗೋಕ್ಕೂ ರೆಡಿ ಇಲ್ಲ, ನಮ್ಮ ಹಳ್ಳಿಗಳಲ್ಲಿ ಗೊಬ್ಬರದ ಮೂಟೆ ಹಾಕೊಂಡು ಹೋಗೋಕ್ಕೂ ರೆಡಿ. ಎಕ್ಸಾಸ್ಟ್ ನೋಟ್ ಕೇಳ್ತೀರಾ?
ಸೊ ಸ್ಪೀಡೋಮೀಟರ್ ನೋಡೋದಾದರೆ ನಿಮಗೆ ಇಲ್ಲಿ RPM metre ತೋರಿಸುತ್ತೆ ನೋಡಿ. ನೆಕ್ಸ್ಟ್ ಇಲ್ಲಿ ಫ್ಯೂಲ್ ಇಂಡಿಕೇಟ್ ಮಾಡುತ್ತೆ, ನಿಮಗೆ ಟೈಮ್ ತೋರಿಸುತ್ತೆ, ಸ್ಪೀಡ್ ಎಷ್ಟು ಅಂತ ತೋರಿಸುತ್ತೆ. And this is odometer. ಮತ್ತು ಇದು ನಿಮಗೆ ಆ್ಯಾವ್ರೇಜ್ ಕಿಲೋಮೀಟ್ರ್ ಎಷ್ಟು ಬರ್ತಾ ಇದೆ ಪರ್ ಲೀಟರ್ಗೆ ಅಂತ ತೋರಿಸುತ್ತೆ. ಮತ್ತು ಟ್ರಿಪ್ 1, ಟ್ರಿಪ್ ಎ ಮತ್ತು ಟ್ರಿಪ್ ಬಿ ಬರುತ್ತೆ. ಸೊ ಇಷ್ಟು ನಿಮಗೆ ಸ್ಪೀಡೋಮೀಟರ್ ಇರೋ ಫೀಚರ್ಸು. ಆ್ಯಂಡ್ ಇದರಲ್ಲಿ ಮೊಬೈಲ್ ಚಾರ್ಜಿಂಗ್ ಪೋರ್ಟ್ ಕೂಡ ಇದೆ. ಸೊ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೋಬೋದು. ಪಾಸಿಂಗ್ ಲೈಟ್ ಕೊಟ್ಟಿದ್ದಾರೆ, high beam, low beam switches, indicators, horn ಒಂದು ರೇಂಜಿಗೆ ಚೆನ್ನಾಗಿದೆ. ಸೊ ಹೆಡ್ಲೈಟ್ ಆನ್ ಆ್ಯಂಡ್ ಆಫ್ಗೆ ಸ್ವಿಚ್ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ನೀವು ಹೆಡ್ಲೈಟ್ ಆನ್ ಮಾಡಿದಾಗ ಇದರಲ್ಲಿರೋ LED indicator of ಆಗುತ್ತೆ. ಸೊ ನೋಡಿ, ಮತ್ತು ಹೆಡ್ಲೈಟ್ ಆಫ್ ಮಾಡಿದಾಗ LED indicator on ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಇದ್ರದ್ದು ಫೀಚರ್ಸ್ ಆಗಿರುತ್ತೆ.